ದರೋಡೆ ಆಯ್ತಲ್ಲ, ದರೋಡೆನಲ್ಲಿ ಎಷ್ಟು ಹಣ ಹೋಗಿದೆ? ನಾಲ್ಕು ಕೋಟಿನ, ಆರು ಕೋಟಿನ, ಎಂಟು ಕೋಟಿನ, ಎಷ್ಟು? ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ನಾಲ್ಕು ಅಂತಾರೆ, ಎಂಟು ಅಂತಾರೆ, ಹನ್ನೆರಡು ಅಂತಾರೆ. ಸಹಕಾರಿ ಬ್ಯಾಂಕಿನ ನಡೆ ಅನುಮಾನಕ್ಕೆ ಕಾರಣವಾಗಿದೆ. ಬ್ಯಾಂಕ್ ಅಧ್ಯಕ್ಷರು ಒಂಥರ ಹೇಳ್ತಾರೆ, ದೂರಿನಲ್ಲಿ ಇನ್ನೊಂದು ಥರ ಇದೆ. ಹತ್ತರಿಂದ ಹನ್ನೆರಡು ಕೋಟಿ ಮೌಲ್ಯ ಅಂತಂದಿದ್ರು ನಿನ್ನೆ. ತಕ್ಷಣಕ್ಕೆ ಅದರ ಅಳತೆ ಸಿಗದಂಗಿರ್ಬೋದು ಬಿಡಿ, ಪ್ರಶ್ನೆ ಬೇರೆ. ಬ್ಯಾಂಕ್ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಹೇಳಿಕೆ ಕೊಟ್ಟಿದ್ರು. ಆಮೇಲೆ ಎಂಟು ಕೋಟಿ ಚಿನ್ನ, ಹನ್ನೊಂದು ಲಕ್ಷ ನಗದು ದರೋಡೆ ಅಂತ ಹೇಳಿದ್ರು. ಎಷ್ಟು? ನಾಲ್ಕ, ಎಂಟ, ಹನ್ನೆರಡ? ಅಧ್ಯಕ್ಷರು ಒಂಥರ ಹೇಳ್ತಾರೆ, ಆದರೆ ದೂರಿನಲ್ಲಿ ಬೇರೆ ಥರ ಇದೆ. ನೋಡಿ, ಕರ್ನಾಟಕದಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂಥ ವಾರದಲ್ಲಿ ಎರಡು ಈ ರೀತಿ ದರೋಡೆಗಳು. ಒಂದು ಎ ಟಿ ಎಮ್ಮಿಗೆ ದುಡ್ಡು ತುಂಬಕ್ಕೆ ಬರ್ತಿದ್ದಂಗೆ ನಿಲ್ಲಿಸಿ ಗುಂಡು ಹೊಡೆದು ಇಬ್ಬರನ್ನ ಕೊಂದು ಎತ್ಕೊಂಡು ಹೋಗಿರೋದು ಒಂದು ಕೋಟಿ ರೂಪಾಯಿನ. ಇನ್ನೊಂದು ಕಡೆಗೆ ಬ್ಯಾಂಕ್ ದೋಚಿರೋದು, ದರೋಡೆ ಮಾಡಿರೋದು. ಏನು ನಡೀತಾ ಇದೆ ರಾಜ್ಯದಲ್ಲಿ? ಅಧ್ಯಕ್ಷರು ಒಂಥರ ಹೇಳ್ತಾರೆ, ದೂರಿನಲ್ಲಿ ಇನ್ನೊಂದು ಥರ ಇದೆ. ದೂರಿನಲ್ಲಿ ಬರೀ ನಾಲ್ಕು ಕೋಟಿ ಅಂತ ಹೇಳ್ತಾರೆ, ಅಧ್ಯಕ್ಷರು ಹೇಳಿದ್ದು ಹನ್ನೆರಡು ಕೋಟಿ ಅಂತ. ಏನಿದೆ ಅರ್ಥ ಹಾಗಾದರೆ? ಸ್ವತಃ ಸಿದ್ದರಾಮಯ್ಯ ಇದಕ್ಕೆ ಸಂಬಂಧಪಟ್ಟಂಗೆ ಶಾಕಿಗೊಳಗಾದರು. ಏನು ಹಿಂಗೆ ನಡೀತಾ ಇದೆ ರಾಜ್ಯದಲ್ಲಿ ಅಂತ, ಏನು ಮಾಡ್ತಾ ಇದೆ ನಮ್ಮ ವ್ಯವಸ್ಥೆ ಅಂತ ಕೇಳಿದ್ರು. ಅಷ್ಟೇ ಅಲ್ಲ, ಏನೇನು ಸೂಕ್ತ ಬಂದೋಬಸ್ತ್ ತಗೋಬೇಕು ತಗೋಬೇಕು, ತಕ್ಷಣಕ್ಕೆ ಅವ್ರನ್ನ ಹಿಡಿಬೇಕು ಅಂತ ಅದೇ ಮಾತನ್ನೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬನ್ನಿ ನೋಡೋಣ.
ಹೇಳ್ತೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹೇಳ್ತೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಹೇಳ್ತೀನಿ ಪೊಲೀಸ್ನವ್ರಿಗೆ, ಕೂಡಲೇ ಅವರನ್ನ ಯಾರು ದರೋಡೆಕೋರರನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ. ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು.